ಹೀಗೆ ವಿರೋಧ ಇದೆ ಮತ್ತು ಆ ಸಮಾಜದ ಮುಖ್ಯಸ್ಥರು, ರಾಜಕಾರಣಿಗಳು ವಿರೋಧ ಮಾಡ್ತಾರೆ ಅಂತೇಳಿ, ಅದು ಸಂಪೂರ್ಣ ಸುಳ್ಳು. ಮಾನ್ಯ ಖರ್ಗೆ ಸಾಹೇಬರು ಯಾವುದೇ ಕಾರಣಕ್ಕೂ ಜಾತಿಯನ್ನು, ಜಾತಿ ಸಂಘಟನೆಯನ್ನು ಮತ್ತು ಮೀಸಲಾತಿಯನ್ನು ಮಾತಾಡೋರಲ್ಲ. ಈ ಒಂದು ಐಕ್ಯತಾ ಹೋರಾಟಕ್ಕೆ ಮತ್ತು ಮೀಸಲಾತಿ ವರ್ಗೀಕರಣಕ್ಕೆ ರಾಜ್ಯ ಸರ್ಕಾರದಿಂದ ಒತ್ತಾಯ ಮಾಡ್ತಕ್ಕಂಥ ಹೋರಾಟಕ್ಕೆ ಛಲವಾದಿ ಸಮಾಜದಿಂದ ಸಂಪೂರ್ಣ ಬೆಂಬಲ ಇದೆ ಮತ್ತು ಎಲ್ಲ ರಾಜಕಾರಣಿಗಳು, ನಮ್ಮ ಸಮಾಜದ ಪ್ರಗತಿಪರ ಚಿಂತಕರು, ಸಂಘಟಕರು ಇದರ ಪರವಾಗಿದ್ದಾರೆ. ಯಾವುದೇ ರೀತಿ ಗೊಂದಲ ಇಲ್ಲ. ಸೋದರ ಮಾದಿಗ ಸಮಾಜದ ಹೋರಾಟಕ್ಕೆ ನಾವು ಮೊದಲಿಂದನೂ ಜೊತೆಯಾಗಿದ್ದೀವಿ, ಈಗಲೂ ಜೊತೆಯಾಗಿದ್ದೀವಿ. ಕೆಲವೊಬ್ಬರು ಒಂದು ಪತ್ರಿಕೆ ಮೂಲಕ ಸಮಾಜದ ಮುಖ್ಯಸ್ಥರು ಇದಕ್ಕೆ ವಿರೋಧ ಇದೆ ಅಂತೇಳಿ ಹೇಳಿಕೆ ಕೊಟ್ಟದ್ದನ್ನು ನಾವು ಒಪ್ಪೋದಿಲ್ಲ. ಇದನ್ನು ನಾವು ಈ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ.